ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ನಾನು ಎಮ್ ಎಸ್ ಆಸಿಫ್ ಮೂಡಿಗೆರೆ. ಬಹಳಷ್ಟು ದಿನವಾಯಿತು ವಿಡಿಯೋ ಮುಖಾಂತರ ಬರದೆ, ಈಗ ಬಂದಿದ್ದೀನಿ ಒಂದು ಚಿಕ್ಕ ಕಥೆಯ ಮೂಲಕ. ಆ ಕತೆ ನಾನು ಎಲ್ಲೋ ಕೇಳಿದ್ದ ನೆನಪು, ನನ್ನ ಮನಸ್ಸಿಗೆ ಬಹಳಷ್ಟು ಇಷ್ಟವಾದಂತಹ ಒಂದು ಕಥೆಯಾಗಿದೆ, ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಆ ಕಥೆಯನ್ನು ಕೇಳಿ ಅದರ ಸಾರಾಂಶವನ್ನು ಅರ್ಥೈಸಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಕತೆ ಹೇಳುವ ಮುಂಚಿತವಾಗಿ ಯಾರಾದರೂ ನನ್ನ ಚಾನಲನ್ನು ಪ್ರಥಮ ಬಾರಿ ವೀಕ್ಷಿಸ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್, ಅದೇ ರೀತಿ ಬೆಲ್ಲೈಕನ್ನು ಕೊಡಿ. ಯಾಕಂದರೆ ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋ ನಿಮಗೆ ಬಂದು ತಲುಪುತ್ತೆ. ಕಮೆಂಟ್ ಮೂಲಕ ವಿಷಯಗಳನ್ನು ತಿಳಿಸಿ. ಸ್ನೇಹಿತರೆ, ಬನ್ನಿ ನಮ್ಮ ಕತೆಗೆ ನಾವು ಹೋಗೋಣ. ಏನಪ್ಪ ಅಂದರೆ ಕತೆ, ಎಂದಿನಂತೆ ಒಬ್ಬ ವ್ಯಾಪಾರಕ್ಕೋಸ್ಕರ ಆತನ ಅಂಗಡಿ ಬಾಗಿಲನ್ನು ತೆರೀತಾ ಇರ್ತಾನೆ. ಆ ಸಂದರ್ಭದಲ್ಲಿ ಒಂದು ಮಹಿಳೆ ಬಂದು ಆತನೊಂದಿಗೆ ತಗೊಳ್ಳಿ ನಿಮ್ಮ ಹತ್ತು ರೂಪಾಯಿ ಅಂತ ಹೇಳಿ ಕೊಡ್ತಾಳೆ. ಆಗ ಆತ ಆತ ಆಕೆಯೊಂದಿಗೆ ಹೇಳ್ತಾಳೆ, ಇದು ನನ್ನ ಹತ್ತು ರೂಪಾಯಿ ಅಲ್ಲ, ಇದು ಎಲ್ಲಿ ಯಾರಿಗೆ, ಇದೆಲ್ಲಿಂದ ಬಂದಿದೆ ಅಂತ ಕೇಳುವಾಗ ಆಕೆ ಹೇಳ್ತಾಳೆ, ನಿನ್ನೆ ನಾನು ನಿಮ್ಮೊಂದಿಗೆ ಸಾಮಗ್ರಿಗಳನ್ನು ಖರೀದಿ ಮಾಡಿದ್ದೇನೆ, ನಾನು ನಿಮಗೆ ನೂರು ರೂ ಕೊಟ್ಟಿದ್ದೇನೆ, ಸಾಮಗ್ರಿಗಳ ಬೆಲೆ ಎಪ್ಪತ್ತು ರೂಪಾಯಿ ಆಗಿದೆ, ನೀವು ನನಗೆ ಮೂವತ್ತು ರೂಪಾಯಿ ಕೊಡಬೇಕಿತ್ತು, ನೀವು ಬದಲಿಗೆ ನಲ್ವತ್ತು ರೂಪಾಯಿಯನ್ನು ಕೊಟ್ಟಿದ್ದೀರಾ, ಹತ್ತು ರೂಪಾಯಿ ಎಕ್ಸ್ಟ್ರಾ ಬಂದಿದೆ, ಇದು ನಿಮ್ಮ ಹತ್ತು ರೂಪಾಯಿ ಅಂತ ಹೇಳಿ ಆಕೆ ಕೊಡ್ತಾಳೆ. ಆತ ಹೇಳುತ್ತಾನೆ, ನಿನ್ನೆ ನೀನು ಐದು ರೂಪಾಯಿಗೋಸ್ಕರ ಚರ್ಚೆ ಮಾಡ್ತಿದ್ದ ಅಲ್ವಾ, ಮತ್ತೆ ಯಾಕೆ ಹತ್ತು ರೂಪಾಯಿ ತಂದು ಕೊಟ್ಟೆ ಅಂತ ಹೇಳುವಾಗ ಆಕೆ ಹೇಳುತ್ತಾಳೆ, ಕಡಿಮೆ ಮಾಡುವುದು ಅಥವಾ ಹೆಚ್ಚು ಮಾಡುವುದು ಅದು ನಿಮಗೆ ಬಿಟ್ಟಿದ್ದು, ಆದರೆ ಈ ಒಂದು ಹತ್ತು ರೂಪಾಯಿಯನ್ನು ನನಗೆ ಖರ್ಚು ಮಾಡಲಿಕ್ಕೆ ಮನಸ್ಸು ಬರಲಿಲ್ಲ, ಅದಕ್ಕೋಸ್ಕರ ನಾನು ನಿಮಗೆ ತಂದು ಕೊಡ್ತಾ ಇದ್ದೀನಿ ಅಂತ ಆಕೆ ಹೇಳುತ್ತಾಳೆ. ಇದನ್ನು ಕೇಳಿದ ಆತ ಆಕೆಯೊಂದಿಗೆ ಕೇಳುತ್ತಾಳೆ, ನಿನ್ನ ಊರು ಯಾವುದಂತ ಕೇಳುವಾಗ ನನ್ನ ಊರು ಇಲ್ಲಿಂದ ಒಂದು ಏಳು ಕಿಲೋಮೀಟರ್ ಆ ಕಡೆ ಅಂತ ಹೇಳುತ್ತಾಳೆ. ಆಕೆ ಕೇಳುತ್ತಾನೆ, ಆತ ಕೇಳುತ್ತಾನೆ, ಈ ಏಳು ಕಿಲೋ ಕಿಲೋಮೀಟರಿಂದ ಇಲ್ಲಿಗೆ ನೀನು ಹತ್ತು ರೂಪಾಯಿ ತಂದು ಕೊಟ್ಟೆ ಅಂತ ಕೇಳುವಾಗ ಆಕೆ ಹೇಳುತ್ತಾಳೆ, ನಾನು ನಿನ್ನೆ ರಾತ್ರಿಯೇ ಕೊಡಲಿಕ್ಕೆ ಅಂತ ಬಂದೆ, ಅಂಗಡಿ ಬಾಗಿಲು ಮುಚ್ಚಿತ್ತು, ಅದರಿಂದ ಇವತ್ತು ಬಂದಿದ್ದೀನಿ ಅಂತ ಹೇಳುತ್ತಾಳೆ. ಆತ ಹೇಳುತ್ತಾನೆ, ನಿನಗೆ ಈ ಹತ್ತು ರೂಪಾಯಿ ಇಟ್ಕೊಳ್ಬೋದಿತ್ತಲ್ವ, ನೀನು ಯಾಕೆ ಬಂದಿದ್ದ ಬಂದಿದೆ ಅಂತ ಕೇಳುವಾಗ ಆಕೆ ಹೇಳಿದಂಥ ಒಂದು ಮಾತು ಇದೆ, ನನಗೆ ನನ್ನ ಗಂಡ ತೀರೋಗಿದ್ದಾನೆ, ನಾನು ವಿಧವೆ, ನನ್ನ ಗಂಡ ತೀರೋಗುವ ಮುಂಚೆ ನನಗೊಂದು ಮಾತು ಹೇಳಿದ್ದಾಳೆ ಮಾತು ಹೇಳಿದ್ದಾರೆ, ಯಾರ ಹಣವನ್ನು ನಾವು ಕೂಡ ಕೊಡದೆ ನಾವು ಇಟ್ಕೊಂಡು ಎಕ್ಸ್ ಎಕ್ಸ್ಟ್ರಾ ಬರಲಿ ಅಥವಾ ಏನಾಗಿ ಏನಾದರೂ ಬಂದರೂ ಹಣವನ್ನು ನಾವು ಖರ್ಚು ಮಾಡಬಾರ್ದು ಅಂತ ಹೇಳುವಾಗ ಆ ಲೆಕ್ಕ ನೀವು ಇಡಲಿಲ್ಲ ಅಂದ್ರೂ ಮೇಲೊಬ್ಬನು ಆ ಲೆಕ್ಕವನ್ನು ಇಡುತ್ತಾನೆ, ಆ ಲೆಕ್ಕದ ಹೊಣೆ ನಮ್ಮ ಮಕ್ಕಳಿಗೆ ಬರಬಾರ್ದು ಅಂತ ಹೇಳಿ ಆಕೆ ಹತ್ತು ರೂಪಾಯಿಯನ್ನು ಕೈಗೆ ಇಟ್ಟು ಆಕೆ ಹೋಗುತ್ತಾಳೆ. ಈ ಮಾತನ್ನು ಯೋಚನೆ ಮಾಡುತ್ತಾ ಮಾಡುತ್ತಾ ಅಂಗಡಿಯಾತ ಡ್ರೈವರಿಂದ ಒಂದು ಮುನ್ನೂರು ರೂವನ್ನು ತೆಗೆದು ಆತನ ಸಹಾಯಕನೊಂದಿಗೆ ಹೇಳುತ್ತಾನೆ, ಈ ಅಂಗಡಿಯನ್ನು ನೋಡಿಕೊ, ನಾನು ಈಗ ಬರುತ್ತೇನೆ ಅಂತ ಹೇಳಿ ತನ್ನ ಗಾಡಿಯನ್ನು ಸ್ಟಾರ್ಟ್ ಮಾಡಿ ಪಕ್ಕದ ಅಂಗಡಿಗೆ ಹೋಗುತ್ತಾನೆ. ಹೋಗಿ ಆ ಮುನ್ನೂರು ರೂವನ್ನು ನೀಡಿ ಆತ ಹೇಳುತ್ತಾನೆ, ತಗೋ ನಿನಗೆ ಕೊಡಬೇಕಾದ ಮುನ್ನೂರು ರೂ ಅಂತ ಹೇಳುತ್ತಾನೆ. ಅಂಗಡಿ ಆತ ಹೇಳುತ್ತಾನೆ, ಇದು ನಾಳೆ ಕೊಡಬಹುದಿತ್ತಲ್ವ, ಈಗ ಯಾಕೆ ಕೊಟ್ಟಿದೆ ಅಂತ ಕೇಳುವಾಗ ಆತ ಹೇಳುತ್ತಾನೆ, ನಾಳೆ ನಾನು ಇರ್ತೀನೋ ಇರಲ್ವ ಅಂತ ಯಾರಿಗೆ ಗೊತ್ತು, ಇದರ ಲೆಕ್ಕ ನೀನು ಇಟ್ಕೊಂಡಿಲ್ಲ ಅಂದ್ರೂ ಮೇಲೆ ಒಬ್ಬನು ಈ ಲೆಕ್ಕವನ್ನು ಇಟ್ಕೊಳ್ತಾನೆ, ಇದರ ಈ ಹೊಣೆಯ ಈ ಲೆಕ್ಕದ ಹೊಣೆ ನಮ್ಮ ಮಕ್ಕಳ ತಲೆಗೆ ಯಾಕಂತ ಹೇಳಿ ಆತ ಮುನ್ನೂರು ಅಲ್ಲಿ ಕೊಟ್ಟು ಹೋಗುತ್ತಾನೆ. ಈ ಮುನ್ನೂರು ತೆಗೆದಂಥ ಅಂಗಡಿ ಆತ ತುಂಬ ಯೋಚನೆ ಮಾಡುತ್ತಾನೆ. ಈ ಮಾತನ್ನು ಯೋಚನೆ ಮಾಡಿ ಮಾಡಿ ಆತ ತನ್ನ ಬ್ಯಾಂಕಿಗೆ ಹೋಗಿ ಮೂರು ಲಕ್ಷ ಹಣವನ್ನು ತೆಗಿತಾನೆ, ತನ್ನ ಸ್ನೇಹಿತನಿಗೆ ಸಾಲವನ್ನು ತೆಗೆದದ್ದು ಕೊಡಲಿಕ್ಕೋಸ್ಕರ. ಆ ಸಂದರ್ಭದಲ್ಲಿ ಆ ಸ್ನೇಹಿತ ತೀರಿಕೊಂಡು ಹೋಗಿರುತ್ತಾನೆ. ಆ ಸ್ನೇಹಿತನ ಮನೆಯನ್ನು ಹುಡುಕಿಕೊಂಡು ಹೋಗಿ ಆ ಮೂರು ಲಕ್ಷವನ್ನು ನೀಡಲಿಕ್ಕಂತ ಹೋಗುವಾಗ ಆ ಸ್ನೇಹಿತನ ಪತ್ನಿ ವಿಧವೆಯಾಗಿರುತ್ತಾಳೆ, ಆಕೆಗೆ ಗಂಡ ಇರುವುದಿಲ್ಲ. ಅದೇ ರೀತಿ ಮೂರು ಲಕ್ಷವನ್ನು ತೆಗೆದುಕೊಂಡು ಆತ ಆಕೆಯ ಕೈಯಲ್ಲಿ ಕೊಟ್ಟು, ತಗೊಳ್ಳಿ ಅಮ್ಮ, ಇದು ನಿಮ್ಮ ಗಂಡನ ಮೂರು ಲಕ್ಷ ಅಂತ ಹೇಳಿ ಕೊಡುತ್ತಾಳೆ. ಆಕೆಗೆ ಸಂತೋಷವಾಗುತ್ತೆ, ಈ ಒಂದು ಕಷ್ಟ ಕಾಲದಲ್ಲೂ ಕೂಡ ಮೂರು ಲಕ್ಷ ನನ್ನ ಕೈಗೆ ತಲುಪಿತಲ್ವ ಅಂತೇಳಿ ಆಕೆ ಆತನಿಗೆ ಆಶೀರ್ವಾದ ಮಾಡ್ತಾಳೆ, ಆಕೆ ಕೃತಜ್ಞತೆಯನ್ನೇ ಹೇಳ್ತಾಳೆ. ಸ್ನೇಹಿತರೆ, ಈ ಮಹಿಳೆ ಯಾರು ಅಂತ ಗೊತ್ತಾಯ್ತಾ? ಆ ಹತ್ತು ರೂವನ್ನು ತಿರುಗಿಸಿಕೊಟ್ಟಂತಹ ಮಹಿಳೆಯಾಗಿದ್ದಾಳೆ ಈ ಮಹಿಳೆ. ಸ್ನೇಹಿತರೆ, ಈ ಕಥೆಯ ಸಾರಾಂಶ ನಿಮಗೆ ಅರ್ಥ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಹಾಗೆ ಕಮೆಂಟ್, ಲೈಕ್. ಇನ್ನು ಇದೇ ರೀತಿಯ ಕಥೆಗಳ ಮೂಲಕ ನಿಮ್ಮೊಂದಿಗೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅಸ್ಸಲಾಮು ಅಲೈಕುಮ್.